ಹಳಿಯಾಳದ deshpande ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆಗೆ ನೌಕಾನೆಲೆಯ ಉನ್ನತ ಅಧಿಕಾರಿಗಳ ಭೇಟಿ. ಉತ್ತರ ಕನ್ನಡ ಜಿಲ್ಲೆಯ karwarದಲ್ಲಿರುವ ಏಷ್ಯಾದಲ್ಲಿಯೇ ಅತಿದೊಡ್ಡ ನೌಕಾನೆಲೆಯಾದ ಸೀಬರ್ಡ್ನ ಹಿರಿಯ ಅಧಿಕಾರಿಗಳು ಇಂದು ಶುಕ್ರವಾರ haliyal ಪಟ್ಟಣದಲ್ಲಿರುವ deshpande ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆಗೆ ಭೇಟಿ ನೀಡಿ ಇಲ್ಲಿರುವ ತರಬೇತಿ ಮತ್ತು ಆಧುನಿಕ ಮೂಲಭೂತ ಸೌಕರ್ಯಗಳನ್ನು ಪರಿಶೀಲಿಸಿದರು. ನೆವೆಲ್ ಬೇಸ್ನ ಕಮಾಂಡಿಂಗ್ ಆಫೀಸರ್ ಮತ್ತು ಸ್ಟೇಷನ್ ಕಮಾಂಡರ್ ಆಗಿರುವ ಕ್ಯಾಪ್ಟನ್ ವಿಎಸ್ ಗುರು, ಶಿಪ್ ರಿಪೇರ್ ಯಾರ್ಡ್ನ ಕ್ಯಾಪ್ಟನ್ ವಿನೀತ್ ಕುಮಾರ್, ಭದ್ರತಾ ಅಧಿಕಾರಿ ಶರತ್ ರಾಜೇಂದ್ರನ್ ಸಂಸ್ಥೆಯಲ್ಲಿರುವ ವಿವಿಧ ಸೌಕರ್ಯಗಳನ್ನು, ಅತ್ಯಾಧುನಿಕ ತರಬೇತಿ ಯಂತ್ರಗಳನ್ನು ಮತ್ತು ಪರಿಕರಗಳನ್ನು ಪರಿಶೀಲಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಜಿಲ್ಲೆಯಲ್ಲಿ ಭವಿಷ್ಯದಲ್ಲಿ ಕೌಶಲ್ಯವಂತ ಯುವಕರನ್ನು ನಿರ್ಮಾಣ ಮಾಡುವತ್ತ ಪರಸ್ಪರ ಸಹಕರಿಸುವ ಆಶಯವನ್ನು ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ haliyal tahsildar Praveen Huchannavar, ದಾಂಡೇಲಿಯ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಹಾಗೂ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪ್ರಾಚಾರ್ಯರಾದ ಡಿಆರ್ ನಾಯ್ಕ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಅಗತ್ಯ ಮಾಹಿತಿಗಳನ್ನು ನೀಡಿ ಸಹಕರಿಸಿದರು. ಇಂದು ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಈ ಎಲ್ಲ ಅಧಿಕಾರಿಗಳನ್ನು ಬೀಳ್ಕೊಡಲಾಯಿತು.